ಈ ಜಾಗಕ್ಕೆ ನಾದಬ್ರಹ್ಮ ಹಂಸಲೇಖ ಅವರು ಕೂಡ ಬಂದಿದ್ದಾರೆ. ಚಲನಚಿತ್ರ ನಟರಾದಂಥ ಶಶಿಕುಮಾರ್ ಅವರು ಕೂಡ ಈ ಜಾಗಕ್ಕೆ ಬಂದಿದ್ದಾರೆ. ಗುರುವಾರದ ದಿನ ಎಷ್ಟು ಭಕ್ತಾದಿಗಳು ಬಂದು ಭಾಗಿಯಾಗ್ತಾರೆ ನೋಡಿ. ಸಾಯಿಬಾಬಾ ಅವರು ಸರ್ಪದ ರೂಪದಲ್ಲಿ ಬಂದು ದರ್ಶನ ಕೊಟ್ಟಿದ್ದಾರೆ. ಭಾರತದಲ್ಲೇ ಮೊದಲ ದ್ವಾರಕಾಮಹಿ ಭಂಗಿಯಲ್ಲಿರೋ ಸಾಯಿಬಾಬಾ. ಇಲ್ಲೊಂದು ಸುಂದರವಾದ ಸಾಯಿಬಾಬಾ ಅವರ ಫೌಂಟೈನ್ ಕೂಡ ಇದೆ. ತುಪ್ಪದ ದೀಪದ ಆರತಿ ಮಾಡಕ್ಕೆ ಸಾಲಾಗಿ ನಿಂತಿರೋ ಜನ. ಅಣ್ತಮಾಸ್ ನಮಸ್ಕಾರ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನನ್ನ ಮಿನಿ ಮಂತ್ರಾಲಯ ವಿಡಿಯೋಸ್ಗೆ ತೋರಿಸಿದ ಪ್ರೀತಿಗೆ ನಾನು ಸದಾ ಚಿರಋಣಿ. ಇವತ್ತು ನಿಮಗೆಲ್ಲ ಕಾಮಧೇನು ಕ್ಷೇತ್ರದ ಪಕ್ಕದಲ್ಲೇ ಇರೋ ಅಂತ ಮತ್ತೊಂದು ಪುಣ್ಯ ಸ್ಥಳನ ನಿಮಗೆಲ್ಲ ದರ್ಶನ ಮಾಡ್ಸೋಣ ಅಂತ ಬಂದಿದ್ದೀನಿ. ಗುರುವಾರದ ದಿನ ರಾಯರ ಕಾಮಧೇನು ಕ್ಷೇತ್ರನ ದರ್ಶನ ಮಾಡಿಕೊಂಡು ಎಲ್ಲರೂ ಈ ಕ್ಷೇತ್ರಕ್ಕೂ ವಿಸಿಟ್ ಮಾಡ್ತಾರೆ. ಕಾಮಧೇನು ಕ್ಷೇತ್ರದಿಂದ ಕೇವಲ 100 ಮೀಟರ್ ಒಳಗಡೆನೆ ಈ ಸಾಯಿ ಮಂದಿರ ಇದೆ. ಹೊರಗಡೆ ಇರೋಂಥ ಸಾಯಿಬಾಬಾ ಅವರ ಮೂರ್ತಿನೇ ಈ ಕ್ಷೇತ್ರದ ಅಟ್ರಾಕ್ಷನ್. ಇದನ್ನ ದಕ್ಷಿಣ ಶಿರಡಿ ಶ್ರೀ ಸಾಯಿ ಮಂದಿರ ಹಾಗೂ ದತ್ತಪೀಠ ಅಂತ ಕರೀತಾರೆ. ಇಡೀ ಭಾರತದಲ್ಲೇ ದ್ವಾರಕಾಮಹಿ ಭಂಗಿಯಲ್ಲಿರೋ ಸಾಯಿಬಾಬಾರವರ 25 ಅಡಿಯ ವಿಗ್ರಹ ಇದು. ಇನ್ನ ಸುಮಾರು ವಿಶೇಷತೆಗಳಿದೆ, ಅದನ್ನೆಲ್ಲ ತಿಳ್ಕೊಂತ ಮುಂದೆ ಸಾಗೋಣ ಬನ್ನಿ. ಗುರುವಾರದ ದಿನ ಅತಿ ಹೆಚ್ಚು ಭಕ್ತಾದಿಗಳು ಬರ್ತಾರೆ. ಇಲ್ಲಿ ಕಾರ್ ಪಾರ್ಕಿಂಗ್ ಹಾಗೂ ಬೈಕ್ ಪಾರ್ಕಿಂಗ್ಗೆ ವ್ಯವಸ್ಥೆ ಇದೆ. ನೀವು ಹಾಗೇ ಸಾಯಿಬಾಬಾ ಅವರ ಮೂರ್ತಿನ ನೋಡ್ತಾ ಬನ್ನಿ. ಸಾಯಿಬಾಬಾ ಅವರು ಅಲ್ಲೇ ಕೂತು ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಬಹಳಾನೇ ಸುಂದರವಾಗಿ ಕಾಣಿಸುತ್ತೆ ಈ ಮೂರ್ತಿ. ಸಾಯಿಬಾಬಾ ಅವರು ಭಜನೆ ಪ್ರಿಯರು ಹಾಗೂ ಆರತಿ ಪ್ರಿಯರು. ಗುರುವಾರ ವಿಶೇಷವಾಗಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಭಜನೆ ಕಾರ್ಯಕ್ರಮ ಇರುತ್ತೆ. ಸಂಜೆ 6 ಗಂಟೆ ಸಮಯಕ್ಕೆ ಮಹಾಮಂಗಳಾರತಿ ನಡೆಯುತ್ತೆ. ಅದನ್ನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಹಾಗೇ ಮುಂದೆ ನಡ್ಕೊಂಬಂದ್ರೆ ಇಲ್ಲೊಂದು ಸಾಯಿಬಾಬಾ ಅವರ ಫೌಂಟೈನ್ ಮಾಡಿದ್ದಾರೆ. ಆ ಫೌಂಟೈನ್ನ ಸುತ್ತ ಕೂತ್ಕೊಳ್ಳೋದಕ್ಕೆ ಜಾಗ ಕೂಡ ಮಾಡಿದ್ದಾರೆ. ಸಂಜೆ ಸಮಯದಲ್ಲಿ ತಂಪಾದ ಗಾಳಿಯಲ್ಲಿ ಕೂತು ಸಾಯಿಬಾಬಾ ಅವರ ಭಕ್ತರು ಈ ಫೌಂಟೈನ್ನ ನೋಡ್ತಾ ಸಾಯಿಬಾಬಾ ಅವರ ಸ್ಮರಣೆ ಮಾಡ್ತಾರೆ. ಈ ದೇವಸ್ಥಾನದ ಆವರಣದಲ್ಲಿ ಪ್ರತಿ ವರ್ಷ ಕಡಲೆಕಾಯಿ ಪರಿಷೆ ಹಾಗೂ ಆಹಾರ ಮೇಳನ ನಡೆಸ್ತಾರೆ. ಆ ಸಮಯದಲ್ಲಂತೂ ತುಂಬಾನೇ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ಭಕ್ತ ಸಮೂಹದಿಂದ ತುಂಬಿರುತ್ತೆ ಈ ಜಾಗ.
ಇವಾಗ ನೀವು ನೋಡ್ತಾ ಇರೋದು ದೇವಸ್ಥಾನದ ಮುಂಭಾಗ. ಈ ಬಾಗ್ಲಲ್ಲೇ ನಾವು ದೇವಸ್ಥಾನದೊಳಗಡೆ ಹೋಗ್ಬೇಕಾಗಿರೋದು. ಇಲ್ಲಿಗೆ ಬರಬೇಕು ಅಂದ್ರೆ ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕೊಂಡು ಬರಬೇಕು. ಈ ದೇವಸ್ಥಾನದ ಮುಂಭಾಗದಲ್ಲೇ ಒಂದು ಚಿಕ್ಕದಾದ ಗೋಶಾಲೆ ಇದೆ. ಇಲ್ಲಿ ಬರೋ ಅಂತ ಸಾಯಿಬಾಬಾ ಭಕ್ತರು ಹಸುವಿಗೆ ಬಾಳೆಹಣ್ಣು, ಹುಲ್ನ ತಿನ್ನಿಸ್ತಾರೆ. ಸಾಯಿಬಾಬಾ ಅವರು ಪ್ರಾಣಿ ಪ್ರಿಯರು, ಹಾಗಾಗಿ ಇಲ್ಲಿ ವಿಶೇಷವಾಗಿ ಗೋಪೂಜೆ ಮಾಡ್ತಾರೆ. ಯಾರ್ದಾದ್ರೂ ಮನೆ ಗೃಹ ಪ್ರವೇಶ ಇದ್ರೆ ಗೋವುಗಳನ್ನ ಇಲ್ಲಿಂದ ಕರ್ಕೊಂಡೋಗ್ತಾರೆ. ಶ್ರೀ ರಘುನಂದನ್ ರವರು ಇಲ್ಲಿನ ಧರ್ಮದರ್ಶಿಗಳು. 2012ನೇ ಇಸ್ವಿಯಲ್ಲಿ ಸಾಯಿಬಾಬಾರವರ ಪ್ರೇರಣೆಯಿಂದ ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ರು. ಅವತ್ತಿಂದ ಇವತ್ತಿನವರೆಗೂ ಇಲ್ಲಿ ನಡೆಯೋದೆಲ್ಲ ಪವಾಡಗಳೇ. ಈ ದೇವಸ್ಥಾನದಲ್ಲಿ ವಿಶೇಷ ದರ್ಶನ ಹಾಗೂ ಧರ್ಮ ದರ್ಶನದ ವ್ಯವಸ್ಥೆ ಇದೆ. ಯಾರಾದ್ರೂ ಅಂಗವಿಕಲರು ಬಂದ್ರೆ ಅವ್ರ ಹತ್ರ ಯಾವುದೇ ದುಡ್ಡನ್ನ ತಗೊಳ್ಳದೆ ವಿಶೇಷ ದರ್ಶನದ ಗೇಟ್ ಮುಖಾಂತರ ಒಳಗಡೆ ಬಿಡ್ತಾರೆ. ಬೇರೆ ಯಾರಾದ್ರೂ ವಿಶೇಷ ದರ್ಶನದ ಮುಖಾಂತರ ಹೋಗ್ಬೇಕು ಅಂದ್ರೆ 50 ರೂಪಾಯಿ ಕೊಡ್ಬೇಕು. ಬನ್ನಿ, ನಾವಿವಾಗ ಧರ್ಮ ದರ್ಶನದ ಕಡೆಯಿಂದ ದೇವಸ್ಥಾನದೊಳಗಡೆ ಹೋಗೋಣ. ಧರ್ಮ ದರ್ಶನದ ದಾರಿಯಿಂದ ಒಳಗಡೆ ಬಂದ್ರೆ ದೇವಸ್ಥಾನನ ಒಂದು ರೌಂಡ್ ಹಾಕೊಂಡ್ ಬರ್ಬೇಕು. ನೋಡಿ, ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನಾನು ಹೋಗಿದ್ದು ಗುರುವಾರ ಸಂಜೆ ಆಗಿರೋದ್ರಿಂದ ಅತಿ ಹೆಚ್ಚು ಭಕ್ತಾದಿಗಳು ಬಂದು ಸೇರಿದ್ರು. ಇಲ್ಲಿನ ಧರ್ಮದರ್ಶಿಗಳಾದ ಶ್ರೀ ರಘುನಂದನ್ ರವರ ಪ್ರವಚನ ನಡೀತಾ ಇತ್ತು. ಓಂ ಸಾಯಿ, ಶ್ರೀ ಸಾಯಿ, ಜಯ ಜಯ ಸಾಯಿ ಈ ಸಾಲನ್ನ ಅಲ್ಲಿರೋ ಭಕ್ತಾದಿಗಳೆಲ್ಲ ಹೇಳ್ತಾ ಇದ್ರು. ದೇವಸ್ಥಾನದ ಎಡಭಾಗದಲ್ಲಿ ತುಪ್ಪದ ದೀಪ, ಬಾಬಾರವರ ವಿಗ್ರಹಗಳು, ಪಾರ್ಲೇಜಿ ಬಿಸ್ಕೆಟು ಇದನ್ನೆಲ್ಲ ಮಾರ್ತಾರೆ. ಪಾರ್ಲೇಜಿ ಬಿಸ್ಕೆಟ್ ಇಲ್ಲೊಂದು ವಿಶೇಷತೆ ಇದೆ, ಅದೇನಪ್ಪ ಅಂತ ನಿಮ್ಗೆ ಮುಂದೆ ತಿಳಿಸ್ತೀನಿ. ಇವಾಗ ಸಾಯಿಬಾಬಾರವರಿಗೆ ಮಹಾಮಂಗಳಾರತಿ ಮಾಡ್ತಾರೆ. ಆ ಮಂಗಳಾರತಿ ಮಾಡೋದನ್ನ ನೋಡಿ ಕಣ್ ತುಂಬ್ಕೊಳ್ಳೋಣ ಬನ್ನಿ. ಸಾಯಿಬಾಬಾ ಅವರು ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೇದ್ ಮಾಡ್ಲಿ ಅಂತ ಬೇಡ್ಕೊಂತೀನಿ. ಮಹಾಮಂಗಳಾರತಿ ಆದ್ಮೇಲೆ ಅಲ್ಲಿರೋ ಭಕ್ತಾದಿಗಳಿಗೆಲ್ಲ ಮಂಗಳಾರತಿಯನ್ನ ಕೊಡ್ತಾರೆ. ಭಕ್ತಾದಿಗಳು ಕೂಡ ಇವಾಗ ತುಪ್ಪದ ದೀಪದ ಆರತಿನ ಮಾಡ್ಬೋದು. ನೋಡಿ, ಈ ದೀಪದಿಂದ ತುಪ್ಪದ ದೀಪನ ಹಚ್ಕೊಂಡು ಸಾಲಾಗಿ ಬಂದು ಇವಾಗ ಶ್ರೀ ಸಾಯಿಬಾಬಾ ಅವರಿಗೆ ಆರತಿ ಮಾಡ್ತಾರೆ. ನೋಡಿ, ಎಷ್ಟು ಜನ ನಿಂತಿದ್ದಾರೆ ಬಾಬಾ ಅವ್ರಿಗೆ ತುಪ್ಪದ ದೀಪದ ಸೇವೆ ಮಾಡೋದಕ್ಕೆ. ಬಾಬಾ ಅವ್ರಿಗೆ ಆರತಿ ಮಾಡಾದ್ಮೇಲೆ ಅಲ್ಲೇ ಮುಂದೆ ಇರೋ ಗುರುದತ್ತ ದೇವರಿಗೂ ಆರತಿ ಮಾಡ್ತಾರೆ. ಇದೇ ನೋಡಿ ಗುರುದತ್ತ ದೇವರ ವಿಗ್ರಹ.
ತುಪ್ಪದ ದೀಪದ ಆರತಿ ಮಾಡುವ ವಿಧಾನ ಏನಪ್ಪಾ ಅಂದ್ರೆ, ನೋಡಿ ಇಲ್ಲಿ ಹಾಕಿದ್ದಾರೆ. 5ರ ಬತ್ತಿ ತುಪ್ಪದ ದೀಪನ ಆರೋಗ್ಯ, ಸಾಲಬಾಧೆ, ನಿರ್ಮಾಣ, ದೃಷ್ಟಿದೋಷ ಹಾಗೂ ಐಶ್ವರ್ಯ ಪ್ರಾಪ್ತಿಗೆ ಬೆಳಗ್ಬೇಕು. 9ರ ಬತ್ತಿ ತುಪ್ಪದ ದೀಪನ ಗುರುಗಳ ಅನುಗ್ರಹ, ವಿವಾಹ, ಶತ್ರುಬಾಧೆ ನಿವಾರಣೆಗೆ ಬೆಳಗ್ಬೇಕು. ಇನ್ನ 11ರ ಬತ್ತಿ ತುಪ್ಪದ ದೀಪನ ಸಂತಾನ ಪ್ರಾಪ್ತಿ, ವಿದ್ಯಾಭ್ಯಾಸ, ಉದ್ಯೋಗ ಮತ್ತು ವ್ಯಾಪಾರಕ್ಕೆ ಬೆಳಗ್ಬೇಕು. ಇಲ್ಲಿ ಪ್ರತಿ ಗುರುವಾರ ಅನ್ನದಾನ ಮಾಡ್ತಾರೆ. ಹಾಗಾಗಿ ಇಲ್ಲಿ ಭಕ್ತಾದಿಗಳು ಅಕ್ಕಿ, ಬೇಳೆ ಎಲ್ಲಾನು ತಂದು ಕೊಟ್ಟಿದ್ದಾರೆ. ಇದನ್ನ ಅನ್ನದಾನಕ್ಕೆ ಬಳಸ್ತಾರೆ. ನಾನು ಅವಾಗಲೇ ಪಾರ್ಲೇಜಿ ಬಿಸ್ಕೆಟ್ ಬಗ್ಗೆ ವಿಶೇಷತೆ ಅಂತ ಹೇಳ್ದೆ ಅಲ್ವಾ? ಇಲ್ಲಿ ಪಾರ್ಲೇಜಿ ಬಿಸ್ಕೆಟ್ನ ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಇಲ್ಲಿ ಬರೋ ಅಂತ ಭಕ್ತಾದಿಗಳು ತಮ್ಮ ಕೈಲಾದಷ್ಟು ಬಿಸ್ಕೆಟ್ ಪ್ಯಾಕೆಟ್ಗಳನ್ನ ಸಾಯಿಬಾಬಾ ಅವರ ಪಾದಕ್ಕೆ ಅರ್ಪಿಸ್ತಾರೆ. ನಾನು ಕೂಡ 2 ಬಿಸ್ಕೆಟ್ ಪ್ಯಾಕ್ಗಳನ್ನ ತಗೊಂಡು ಸರತಿ ಸಾಲಲ್ಲಿ ನಿಂತೆ. ಇದೇ ಸಾಲಲ್ಲಿ ಮುಂದೆ ಬಾಬಾ ಅವರ ಹತ್ರ ಹೋದಾಗ ಈ ಬಿಸ್ಕೆಟ್ ಪ್ಯಾಕೆಟ್ಗಳನ್ನ ಅರ್ಚಕರ ಬಳಿ ಕೊಟ್ರೆ ಅವರು ಅದನ್ನ ಸಾಯಿಬಾಬಾ ಪಾದದ ಬಳಿ ಇಟ್ಟು ಬಾಬಾ ಅವ್ರಿಗೆ ಪೂಜೆ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ನಾವು ಹರಕೆನೂ ಕೂಡ ಕಟ್ಕೋಬಹುದು. ವಿಧ ವಿಧವಾದ ಹರಕೆಗಳಿಗೆ ವಿಧ ವಿಧವಾದ ಹರಕೆ ಕಂಬಗಳಿದಾವೆ. ಅದನ್ನ ಮುಂದೆ ತೋರಿಸ್ತೀನಿ ನೋಡಿ. ನಾನು ಅವಾಗ್ಲೇ ಹೇಳಿದ್ನಲ್ವಾ ಬಿಸ್ಕೆಟ್ನ ಪ್ರಸಾದ ರೂಪದಲ್ಲಿ ಕೊಡ್ತಾರೆ ಅಂತ. ನೋಡಿ ಅಲ್ಲಿಟ್ಟಿದ್ದಾರೆ. ಭಕ್ತಾದಿಗಳು ಅಲ್ಲಿಂದ ಪ್ರಸಾದ ತಗೋಬಹುದು. ಬಾಬಾ ಅವರ ಎದುರಿಗೆ ನಂದಿ ಮತ್ತೆ ಆಮೆಯ ಚಿಕ್ಕದಾದ ವಿಗ್ರಹನ ಕೂಡ ನೋಡ್ಬೋದು. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಯಾರಿಗಾದ್ರೂ ದೃಷ್ಟಿ ಆಗಿದೆ ಅನ್ಸಿದ್ರೆ ಕೈಗೆ ದೃಷ್ಟಿದಾರ ಕೂಡ ಕಟ್ಟಿಸ್ಕೋಬಹುದು. ಇಲ್ಲೇ ಸಾಯಿಬಾಬಾ ಅವ್ರ ಮುಂದೆ ಕಟ್ಟುತ್ತಾರೆ. ಬನ್ನಿ, ನಾವಿವಾಗ ಬಿಸ್ಕೆಟ್ನ ಸಾಯಿಬಾಬಾ ಅವರಿಗೆ ಕೊಟ್ಟು ಸಾಯಿಬಾಬಾ ಅವರ ದರ್ಶನ ಮಾಡೋಣ. ಇಲ್ಲಿ ಆರತಿ ಮಾಡ್ತಿರೋರೆ ಶ್ರೀ ರಘುನಂದನ್ ರವರು, ಇಲ್ಲಿನ ಧರ್ಮದರ್ಶಿಗಳು. ನೋಡಿ, ಸಾಯಿಬಾಬಾ ಅವರನ್ನ ಹತ್ತಿರದಿಂದ ತೋರಿಸ್ತೀನಿ. ಓಂ ಸಾಯಿ, ಶ್ರೀ ಸಾಯಿ, ಜಯ ಜಯ ಸಾಯಿ. ಅಲ್ಲಿಂದ ಮಂಗಳಾರತಿ ತಗೊಂಡು ಮುಂದೆ ಬಂದಾಗ ನಮಗ್ ಕಾಣಿಸದೆ ಹರಕೆ ಕಂಬಗಳು. ಮೊದಲನೇ ಕಂಬ ಆರೋಗ್ಯ ಮತ್ತೆ ವಿವಾಹಕ್ಕೆ, ಎರಡನೇ ಕಂಬ ಸಾಲಬಾಧೆ ಮತ್ತೆ ವ್ಯಾಪಾರಕ್ಕೆ, ಮೂರನೇ ಕಂಬ ವಿದ್ಯಾಭ್ಯಾಸ ಮತ್ತೆ ಉದ್ಯೋಗಕ್ಕೆ. ಇನ್ನೂ 3 ಕಂಬಗಳು ಸಾಯಿಬಾಬಾ ಅವರ ಎಡಭಾಗಕ್ಕಿದೆ. ನಾನು ಆ ಸೈಡ್ ಹೋದ್ಮೇಲೆ ತೋರಿಸ್ತೀನಿ. ನೋಡಿ, ಅಲ್ಲೆಲ್ಲ ಭಕ್ತಾದಿಗಳು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಿರೋದು ಸಾಯಿಬಾಬಾ ಅವರ ಪಾದಕ್ಕೆ. ಸಾಯಿಬಾಬಾ ಅವರ ಬಲಭಾಗದಿಂದ ಪ್ರದಕ್ಷಿಣೆ ಬರುವಾಗ ಹಿಂದೆ ಆಂಜನೇಯ ಸ್ವಾಮಿಯ ಮೂರ್ತಿ ಇದೆ. ಇಲ್ಲಿ ಆಂಜನೇಯ ಸ್ವಾಮಿಯನ್ನು ಕೂಡ ನಾವು ದರ್ಶನ ಮಾಡ್ಬೋದು. ಹಿಂದೆ ಒಂದು ಮಂಟಪದಲ್ಲಿ ಸಾಯಿಬಾಬಾ ಅವರ ಫೋಟೋ ಕೂಡ ನೋಡ್ಬೋದು.
ಬಾಬಾರವರ ಮೂಲ ವಿಗ್ರಹದ ಎಡಭಾಗಕ್ಕೆ ನಿರ್ಮಾಣ ಮತ್ತು ಕಾರ್ಯಸಿದ್ಧಿಯ 4ನೇ ಹರಕೆ ಕಂಬ ಇದೆ. ನೋಡಿ, ಸಾಯಿಬಾಬಾ ಅವರ ಬೆಳ್ಳಿ ಕವಚದ ಪಾದಗಳು. ಪಾದದ ಮೇಲೆ ನಮ್ಮ ಹಣೆಯನ್ನ ಇಟ್ಟು ಬಾಬಾ ಅವರ ಹತ್ರ ನಮ್ಮ ಮನದ ಆಸೆಗಳನ್ನ ಬೇಡ್ಕೋಬಹುದು. ಅಲ್ಲೇ 5ನೇ ಹರಕೆ ಕಂಬ ಇದೆ. ಮಾಟ ಮಂತ್ರ ಹಾಗೂ ಶತ್ರು ಬಾಧೆಯ ನಿವಾರಣೆಗೆ ಹರಕೆ ಕಟ್ಕೊಳ್ಳೋ ಅಂತ ಕಂಬ ಅದು. ಇನ್ನ 6ನೇ ಹರಕೆ ಕಂಬ ಕಾರ್ಯಸಿದ್ಧಿ ಮತ್ತು ಇತರ ವಿಚಾರಗಳಿಗೆ. ಅರಿಶಿಣದ ಬಟ್ಟೆನ ಅಲ್ಲೇ ಒಂದು ಬಾಕ್ಸಲ್ಲಿ ಇಟ್ಟಿರ್ತಾರೆ. ಆ ಬಟ್ಟೆಗೆ 11 ರೂಪಾಯಿನ ಇಟ್ಟು ಹರಕೆ ಕಂಬಕ್ಕೆ ಕಟ್ಟಬೇಕು. ಹರಕೆ ಕಟ್ಟೋ ವಿಧಾನನ ಇಲ್ಲಿ ಹಾಕಿದ್ದಾರೆ ನೋಡಿ. ನಾನು ಕೂಡ ಬಾಬಾ ಅವರ ಪ್ರಸಾದನ ತಗೊಂಡೆ. ಅಲ್ಲಿ ಮುಂದೆ ಕೂತು ಬಾಬಾ ಅವರ ಧ್ಯಾನ ಮಾಡಿದೆ. ಇಲ್ಲಿ ಸಾಯಿಬಾಬಾ ಅವ್ರಿಗೆ ಯಾವ್ಯಾವ ಸೇವೆಯನ್ನ ಮಾಡ್ಬೋದು ಅಂತ ಲಿಸ್ಟ್ನ ನೋಡ್ಬೋದು. ನೋಡಿ, ಗುರುವಾರದ ಸಂಜೆ ಎಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತ. ಸಾಯಿಬಾಬಾ ಅವರ ದರ್ಶನ ಮಾಡಿ ದೇವಸ್ಥಾನದಿಂದ ಹೊರಗಡೆ ಬಂದೆ. ಹೊರಗಡೆ ಶ್ರೀ ಲಕ್ಷ್ಮೀ ಹಯಗ್ರೀವ ಸ್ವಾಮಿ, ವಿಘ್ನ ನಿವಾರಕ ಗಣೇಶ, ಶ್ರೀ ಅಮೃತ ಮೃತ್ಯುಂಜಯ ಸ್ವಾಮಿಯ ಚಿಕ್ಕ ಚಿಕ್ಕದಾದ ಗುಡಿಗಳಿದಾವೆ. ಇಲ್ಲಿ ಹೊರಗಡೆ ಲಾಡು ಪ್ರಸಾದ ಕೂಡ ಸಿಗುತ್ತೆ. 50 ರೂಪಾಯಿ ತಗೊಂತಾರೆ. ನೋಡಿ, ಇವರೆಲ್ಲ ಕಾಮಧೇನು ಕ್ಷೇತ್ರನ ನೋಡ್ಕೊಂಡು ಇವಾಗ ಸಾಯಿಬಾಬಾ ದರ್ಶನ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಒಂದು ನಂಬಿಕೆ ಇದೆ. ಒಳಗಡೆ ಅರ್ಚನೆ ಮಾಡಿ ವಿಭೂತಿ ಪ್ರಸಾದನ ಕೊಡ್ತಾರೆ. ಆ ವಿಭೂತಿ ಪ್ರಸಾದ ಎಷ್ಟು ಪವರ್ಫುಲ್ಲು ಅಂದ್ರೆ, ಆ ವಿಭೂತಿ ಪ್ರಸಾದನ ಸ್ವಲ್ಪ ಬಿಸಿನೀರಲ್ಲಿ ಹಾಕೊಂಡು ಕುಡಿಯೋದ್ರಿಂದ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತಂತೆ. ಆ ರೀತಿಯಾದಂಥ ನಂಬಿಕೆ ಕೂಡ ಇದೆ ಇಲ್ಲಿ. 2023ರ ಶಿವರಾತ್ರಿ ದಿನ ಈ ಸಾಯಿ ಮಂದಿರಕ್ಕೆ ಒಂದು ನಾಗರ ಹಾವು ಬಂದಿತ್ತಂತೆ. ಶಿವರಾತ್ರಿ ದಿನ ಭಕ್ತರಿಗೆ ಸಾಯಿಬಾಬಾ ಅವರು ನಾಗರಹಾವಿನ ರೂಪದಲ್ಲಿ ದರ್ಶನ ಕೊಟ್ರು ಅಂತ ಭಕ್ತಾದಿಗಳೆಲ್ಲ ದರ್ಶನ ಮಾಡಿದ್ರಂತೆ. ಈ ಸಾಯಿ ಮಂದಿರಕ್ಕೆ ನಾದಬ್ರಹ್ಮ ಹಂಸಲೇಖ ಅವರು ಕೂಡ ಬಂದಿದ್ದಾರೆ. ಆ ಫೋಟೋನ ನಾವಿಲ್ಲಿ ಹೊರಗಡೆ ನೋಡ್ಬೋದು. ಹಾಗೆ ಖ್ಯಾತ ಚಿತ್ರನಟರಾದಂಥ ಶಶಿಕುಮಾರ್ ಅವರು ಕೂಡ ಬಂದಿದ್ರಂತೆ. ಆ ಫೋಟೋನು ಕೂಡ ನಾವಿಲ್ಲಿ ನೋಡ್ಬೋದು. ಈ ದಕ್ಷಿಣ ಶಿರಡಿ ಶ್ರೀ ಸಾಯಿ ಮಂದಿರ ಇರೋದು ಮಾಗಡಿ ರೋಡ್ ಹತ್ರ ಇರೋ ವಡ್ಡರಹಳ್ಳಿಯಲ್ಲಿ. ಕಂಪ್ಲೀಟ್ ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವೆಲ್ಲರೂ ಫ್ಯಾಮಿಲಿ ಜೊತೆ ಬಂದು ಶ್ರೀ ಕಾಮಧೇನು ಕ್ಷೇತ್ರ ಹಾಗೂ ದಕ್ಷಿಣ ಶಿರಡಿ ಸಾಯಿ ಮಂದಿರನ ದರ್ಶನ ಮಾಡ್ಕೊಂಡು ಹೋಗ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಓಂ ಸಾಯಿರಾಮ್ ಅಂತ ಕಮೆಂಟ್ ಮಾಡಿ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಜೈ ಕರ್ನಾಟಕ. ರಾಯರಿದ್ದಾರೆ.